ಮೂರು ಕಲ್ಲುಗಳು ಪಾಠದ ಮುಂದುವರೆದ ಭಾಗವನ್ನ ನೋಡೋಣ. ಈ ಸುಂದರ ಕಲ್ಲಿನ ಮೂರ್ತಿಯನ್ನು ನೋಡಲು ಜನರು ಸಾಲು ಸಾಲಾಗಿ ಬರತೊಡಗಿದರು. ನೋಡ್ರಿ, ಈ ಕಲ್ಲಿನ ಮೂರನೇ ಕಲ್ಲು ಏನಾಯ್ತು? ಸುಂದರವಾದ ಮೂರ್ತಿಯಾಗಿ ತಯಾರಾಗಿತ್ತು. ಅದನ್ನ ನೋಡಾಕ ಊರಾಗಿನ ಜನರೆಲ್ಲ ಏನ್ ಮಾಡ್ತಿದ್ರು? ಆ ಮೂರ್ತಿಯನ್ನು ನೋಡಾಕ ಸಾಲು ಸಾಲಾಗಿ ಬರ್ತಾ ಇದ್ರು. ನೋಡ್ರಿ, ಇಲ್ಲಿ ಸಾಲು ಸಾಲಾಗಿ ಜನ ಬಂದಿದಾರಲ್ಲ ನೋಡ್ರಿ. ಅವರು ಮೂರ್ತಿಯ ಸೌಂದರ್ಯವನ್ನು ನೋಡಿ ಆನಂದಿಸಿದರು. ಈ ಮೂರ್ತಿ ಸುಂದರವಾದ ಮೂರ್ತಿ ತಯಾರಾಗಿತ್ತಲ್ಲ, ಅದನ್ನ ನೋಡಿ ಅವರು ಬಹಳಷ್ಟು ಖುಷಿಯನ್ನ ಪಟ್ರು. ಅವರೆಲ್ಲರೂ ಶಿಲ್ಪಿಯನ್ನು ಬಾಯಿ ತುಂಬ ಹೊಗಳುತ್ತಿದ್ದರು. ಇದನ್ನು ಮೊದಲ ಎರಡು ಕಲ್ಲುಗಳು ಗಮನಿಸಿದವು. ಅವಾಗ ಇವು ಎರಡು ಕಲ್ಲುಗಳ ಏನ ಈ ಮೂರ್ತಿಯನ್ನ ನೋಡಾಕ್ ಬಂದಾಗ ಜನರೆಲ್ಲ ಅಂತಿದ್ರು, ಎಷ್ಟು ಚಂದ ಮೂರ್ತಿ ಐತಿದ, ಏನ್ ಶಿಲ್ಪಿ ಎಷ್ಟು ಚಂದ ತಯಾರು ಮಾಡಿದನು ಅಂತದಕ್ಕೆ ಹೊಗಳಾನ. ಅವೆರಡು ಕಲ್ಲುಗಳು ಏನ್ ಮಾಡ್ತಿರ್ತಾವು? ನೋಡ್ತಿರ್ತಾವು. ಇದನ್ನು ಮೊದಲ ಎರಡು ಕಲ್ಲುಗಳು ಗಮನಿಸಿದವು. ಇದು ನೋಡ್ರಿ, ಈ ಕಲ್ಲು ಮತ್ತು ಈ ಕಲ್ಲು ನೋಡ್ತಿರ್ತಾವು. ಆ ಮೂರ್ತಿಗೆ ಅಷ್ಟ ಹೊಗಳ್ಕದಾರು, ನಮ್ಗೇನು ಅನ್ವಾರು ಅಂತವ ವಿಚಾರ ಮಾಡ್ತಿರ್ತಾವ. ಜನರ ಹೊಗಳಿಕೆಯನ್ನು ಕೇಳಿ ತಾವು ಹಾಗೆ ಆಗಬೇಕೆಂದು ಆಸೆ ಪಟ್ಟವು. ನಮ್ಮನ್ನು ಕೂಡ ಶಿಲ್ಪಿ ಅದೇ ರೀತಿ ಮೂರ್ತಿ ತಯಾರು ಮಾಡಿದಂದ್ರ ನಮಗೂ ಜನರೆಲ್ಲ ಹೊಗಳ್ತಿದ್ರು ಅಂತವ ಏನ್ ಮಾಡ್ತಾವು? ಆಸೆ ಪಡ್ತಾವು. ಕೊನೆಗೆ ಅವೆರಡು, ನಾವು ಶಿಲ್ಪಿ ಏಟುಗಳನ್ನು ತಾಳಲಾರದೆ ಹೋದೆವು. ನಮ್ಮ ಗೆಳೆಯ ಪೆಟ್ಟುಗಳನ್ನು ತಡೆದುಕೊಂಡನು. ಆದ್ದರಿಂದ ಇಂದು ಸುಂದರ ಮೂರ್ತಿಯಾಗಿದ್ದಾನೆ. ಅದನ್ನು ನೋಡಲು ಪ್ರತಿನಿತ್ಯ ಜನರು ಬರುತ್ತಿದ್ದಾರೆ. ನಾವು ಏಟನ್ನು ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿಯನ್ನು ಕೇಳಿಕೊಳ್ಳೋಣ ಎಂದು ತೀರ್ಮಾನಿಸಿದವು. ಅವಾಗ ಏನಂದ್ರ ಜನರೆಲ್ಲ ಆ ಮೂರನೇ ಕಲ್ಲನ್ನ ಚಂದ ಆಗೈತಿ, ಅದ್ ಮೂರ್ತಿ ಎಷ್ಟು ಚಂದ ತಯಾರಾಗೈತಿ ಅಂತ ಹೊಗಳಾಕತ್ನ. ಇವೆರಡು ಕಲ್ಲುಗಳು ವಿಚಾರ ಮಾಡ್ತಾವ, ನಾವು ಇಲ್ಲಾದ್ರ ಪೆಟ್ಟುಗಳನ್ನ ಸಹಿಸ್ಕೊಂಡಿದ್ದು ಅಂದ್ರ ನಮಗೂ ಜನರು ಏನ್ ಮಾಡ್ತಿದ್ರು, ಇದೇ ರೀತಿ ನಾವು ಚಂದ ಆಗಿದೆವು, ಮೂರ್ತಿ ಚಂದ ಆಗೈತೆ ಅಂತ ಹೊಗಳ್ತಿದ್ರು. ಆದ್ರ ನಾವು ಪೆಟ್ಟುಗಳನ್ನ ಏನ್ ಮಾಡ್ದು? ಸಹಿಸ್ಕೊಳ್ಳಿಲ್ಲ. ಅದಕ್ಕೆ ನಾವೇನದು ನಾವ ಚಂದ ಅಂತದ ಚಲೋ ಅಂತದ್ ಮೂರ್ತಿ ತಯಾರಾಗ್ಲಿಲ್ಲ ಅಂತ ಅವೇನ್ ಮಾಡ್ತಾವ? ಅವೆರಡು ಮಾತಾಡ್ಕೋತಾವು. ಅವಾಗ ಏನ್ ವಿಚಾರ ಮಾಡ್ತಾವಂದ್ರ, ನಾವು ಏನ್ ಮಾಡೋನು? ಶಿಲ್ಪಿಗೆ ಹೇಳೋನು. ಶಿಲ್ಪಿಗೆ ಹೇಳಿದ ನಂತರ ನಮ್ಮನ್ನ ಮೂರ್ತಿಯಾಗಿ ತಯಾರು ಮಾಡ್ತಾನಂತ ಅವೇನ್ ಮಾಡ್ತಾವು? ವಿಚಾರ ಮಾಡ್ತಾವು. ನೋಡ್ರಿ, ನಮ್ಮನ್ನು ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿಯನ್ನು ಕೇಳಿಕೊಳ್ಳೋಣ ಎಂದು ತೀರ್ಮಾನಿಸಿದವು. ಅವ ಎರಡು ಕಲ್ಲುಗಳು ಏನ್ ವಿಚಾರ ಮಾಡ್ತಾವಂದ್ರ, ನಮ್ಮನ್ನು ಶಿಲ್ಪಿ ಹತ್ರ ಹೋಗಿ ಕೇಳ್ತಾವು, ನನ್ನನ್ನು ಏನ್ ಮಾಡ್ರಿ, ನನ್ನನ್ನ ನಮ್ಮಿಬ್ರನ್ನ ಚಂದಂತ ಚಲೋ ಅಂತ ಮೂರ್ತಿಯಾಗಿ ತಯಾರು ಮಾಡು ಅಂತ ಏನ್ ಮಾಡ್ತಾವ? ಶಿಲ್ಪಿ ಹತ್ರ ಕೇಳ್ಕೊಳ್ತಾವು. ಅವಾಗ ನೋಡ್ರಿ, ಅದರಂತೆ ಒಂದು ದಿನ ಶಿಲ್ಪಿಯನ್ನು ಕುರಿತು, ನಾವು ಈಗ ಎಷ್ಟು ಏಟುಗಳನ್ನಾದರೂ ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸುಂದರ ಮೂರ್ತಿಯಾಗಿಸಿರಿ ಎಂದು ಬೇಡಿಕೊಂಡವು. ಅವ ಈಗೇನು ಹೇಳ್ತಾವಂದ್ರ, ನಾ ಪೈಲ ಬ್ಯಾಡ ಅಂದಿದ್ದು, ಅಯ್ಯೋ ಅಯ್ಯೋ ನನ್ನನ್ನು ಬಿಟ್ಬಿಡು ಶಿಲ್ಪಿ, ಶಿಲ್ಪಿ ನನ್ನನ್ನು ಮೂರ್ತಿಯಾಗಿ ತಯಾರು ಮಾಡಬೇಡ, ನಮಗೆ ನೋವಾಗ್ತೈತಿ ಅಂತ ಹೇಳಿದ್ದು. ಆದ್ರೆ ಈಗೇನು ಹೇಳತ್ತವು? ನಾವು ಎಷ್ಟು ಬೇಕಾದ ಪೆಟ್ಟುಗಳನ್ನ ಸಹಿಸ್ಕೋತೀವು, ಆದ್ರ ನಮ್ಮನ್ನು ಚಲೋ ಅಂತ ಮೂರ್ತಿಯಾಗಿ ತಯಾರು ಮಾಡುವಂತ ಅವ ಶಿಲ್ಪಿ ಹತ್ರ ಬೇಡ್ಕೊಳ್ತಾವು. ಅವಾಗ ಶಿಲ್ಪಿಗೆ ಬಹಳಷ್ಟು ಖುಷಿ ಆಗ್ತೈತಿ. ಶಿಲ್ಪಿಯು ಸಂತೋಷದಿಂದ.
ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗಳನ್ನು ಸುಂದರವಾದ ಮೂರ್ತಿಗಳಾಗಿ ಮಾಡ್ದನು. ಅವಾಗ ಶಿಲ್ಪಿಗೆ ಅವೆರಡು ಮೂರ್ತಿ ತಯಾರು ಮಾಡೋಣ ಖುಷಿ ಆಗ್ತೈತಿ. ಅವಾಗ ಅವ ಏನ್ ಮಾಡ್ತಾನು? ಖುಷಿಯಿಂದ ಆ ಮೂರ್ತಿಗಳನ್ನ ತಯಾರು ಮಾಡಾಕ ಒಪ್ಕೋತಾನು. ಜನರು ಮೂರು ಶಿಲ್ಪಗಳ ಸೌಂದರ್ಯವನ್ನು ಕಣ್ತುಂಬ ನೋಡಿ ಆನಂದಿಸಿದರು. ಶಿಲ್ಪಿಯ ಕುಶಲತೆಯನ್ನು ಮೆಚ್ಚಿದರು. ಅವನಿಗೆ ಅಭಿನಂದನೆ ಸಲ್ಲಿಸಿ. ಅವೆರಡನ್ನ ಏನ್ ಮಾಡ್ತಾನು ಶಿಲ್ಪಿ? ಸುಂದರವಾದ ಮೂರ್ತಿಗಳನ್ನಾಗಿ ತಯಾರು ಮಾಡ್ತಾನೆ. ಅವಾಗ ಎಲ್ಲಾ ಜನರು ಬಂದ ಆ ಮೂರು ಮೂರ್ತಿಗಳನ್ನ ಏನ್ ಮಾಡ್ತಾರು? ಕಣ್ತುಂಬ ನೋಡಿ ಆನಂದಿಸಿ, ಈ ಶಿಲ್ಪಿ ಚಲೋ ಅಂತ ಮೂರ್ತಿಯನ್ನ ತಯಾರು ಮಾಡ್ತಾನು, ಇನ್ನ ನೀ ಮೂರ್ತಿ ತಯಾರು ಮಾಡೋದೇನೈತಿ ಚಲೋ ಐತಿ ಅಂತ ಅವನಿಗೆ ಏನ್ ಮಾಡ್ತಾರು? ಹೊಗಳ್ತಾರು. ಅವಾಗ ಆ ಮೂರು ಕಲ್ಲುಗಳು ಏನಾಗ್ತಾವ? ಅದನ್ನು ಕೂಡ ಜನರೆಲ್ಲ ಮೂರು ಕಲ್ಲುಗಳನ್ನ ಕಣ್ತುಂಬ ನೋಡಿ ಹೊಗಳ್ತಾರು. ಅದಕ್ಕೆ ನೋಡ್ರಿ, ನಾವ ಒಂದ್ ಸ್ವಲ್ಪ ಕಷ್ಟವನ್ನ ಸಹಿಸ್ಕೊಂಡಿದ್ದು ಅಂದ್ರ ನಮ್ಗೇನಾಗ್ತೈತಿ? ನಾವು ಸುಂದರವಾದ ಮೂರ್ತಿಗಳನ್ನಾಗಿ ತಯಾರಾಗ್ಬೋದು. ಅಂದ್ರ ಈ ಪಾಠದಿಂದ ನಾವೇನ್ ತಿಳ್ಕೊತೀವು? ತಾಳ್ಮೆಗೆ ತಕ್ಕ ಫಲವಿದೆ. ಅಂದ್ರ ನಾವ ಒಂದ್ ಸ್ವಲ್ಪ ಕಷ್ಟವನ್ನ ಅನುಭವಿಸ್ತು ಅಂದ್ರ ನಮಗ ಮುಂದ ಚಲೋ ಆಗ್ತೈತಿ ಅಂತ ನಾವ್ ಏನ್ ಮಾಡ್ಬೋದು? ಈ ಪಾಠದಿಂದ ತಿಳ್ಕೊಬಹುದು. ನೋಡ್ರಿ, ಈ ಪಾಠದಲ್ಲಿ ಬಂದಿರುವಂತ ಹೊಸ ಪದಗಳು ಯಾವ ನೋಡ್ರಿ. ಶಿಲ್ಪಿ, ಕೆತ್ತು, ಶಿಲ್ಪ, ಪ್ರಾರಂಭ, ಸುತ್ತಿಗೆ, ಸಂತೋಷ, ಪ್ರತಿನಿತ್ಯ, ಹತ್ತಾರು, ಹೂಗಳು, ಸಾರಿ, ಹೊಗಳು, ಉಳಿ, ಏಟು, ಗೆಳೆಯ, ಮೂರ್ತಿ, ಸುಂದರ, ಕೊಂಡಾಡು. ಇನ್ನು ನೋಡ್ರಿ, ಓದಿ ತಿಳಿಯಿರಿ. ವಿಗ್ರಹ. ವಿಗ್ರಹ ಅಂದ್ರೆ ಏನ? ಮೂರ್ತಿ ಅಥವಾ ಪ್ರತಿಮೆ. ಸುಂದರ ಅಂದ್ರ ಚಲುವು, ಅಂದ್ರ ಸುಂದರವಾದ ಮೂರ್ತಿ. ಸಹಿಸು ಅಂದ್ರ ತಾಳು. ಈ ಪಾಠದಲ್ಲಿ ಬಂದಿರುವಂತಹ ಕೆಲವು ಪದಗಳು. ಇಲ್ಲಿಯವರೆಗೆ ನಾವು ಮೂರು ಕಲ್ಲುಗಳು ಪಾಠದ ಅರ್ಥವನ್ನ ತಿಳ್ಕೊಂಡಿದ್ದೀವಿ. ಈ ಪಾಠದ ವಿಡಿಯೋವನ್ನ ನೋಡಿ ನೀವು ಕೂಡ ಈ ಪಾಠದ ವಿವರಣೆಯನ್ನ ತಿಳಿದುಕೊಳ್ಳಿ. ಮತ್ತು ನಿಮ್ಗೆ ಈ ಪಾಠದ ಪ್ರಶ್ನೋತ್ತರವನ್ನ ನಾ ವಾಟ್ಸಪ್ದಲ್ಲಿ ಸೆಂಡ್ ಮಾಡ್ತೀನಿ, ಅದನ್ನು ನೋಡಿ ಬರೆಯಿರಿ.